Hi friends, ಎಲ್ರಿಗೂ ನಮಸ್ಕಾರ. ಇವತ್ತಿನ ವೀಡಿಯೋಗೆ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನಾನು ಏನು ಶೇರ್ ಮಾಡ್ತಾಯಿದ್ದೀನಿ ಅಂದರೆ ನಾನ್ ವೆಜ್ ರೆಸಿಪಿ ಫಸ್ಟ್ ಕ್ಲಿಪ್ಪಿಂಗಲ್ಲೇ ಶೇರ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ಕೂಡ ನಾನು ಬೇರೆ ಬೇರೆ ವಿಷಯಗಳನ್ನ ಶೇರ್ ಮಾಡ್ಕೋತೀನಿ. ಆ್ಯಂಡ್ ಇನ್ನೊಂದು ರೆಸಿಪಿನೂ ಕೂಡ ಲಾಸ್ಟ್ ವೀಡಿಯೋಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಕಮೆಂಟ್ ಮಾಡಿ ಈ ವಿಡಿಯೋ ಅಥವಾ ಈ ವ್ಲಾಗ್ ಇಷ್ಟ ಆಗ್ತಿದೆಯಾ ಏನು ಅನ್ನೋದನ್ನು. ಆ್ಯಂಡ್ ಇದರಲ್ಲಿ ಇನ್ನೊಂದು ರೆಸಿಪಿ ತೋರಿಸ್ತಾ ಇದ್ದೀನಿ, ಅದು ಕೂಡ ಇಷ್ಟ ಆಗಿದೆ ಏನು ಅಂತ ಶೇರ್ ಮಾಡ್ಕೊಳ್ಳಿ. ಇವತ್ತು ನಾನು ಆಲ್ರೆಡಿ ಲಾಸ್ಟ್ ಟೈಮ್ ನಾನು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ ಅಲ್ವಾ, ಆ ರೆಸಿಪಿನ ನಾನು ಇವಾಗ ಕುಕ್ಕಿಂಗ್ ಮಾಡ್ತಾಯಿದ್ದೀನಿ. ಸೊ ನಾನ್ ವೆಜ್ ಅಂದ ತಕ್ಷಣ ನಮಗಂತೂ ತುಂಬ ಇಷ್ಟ ಆಗುತ್ತೆ. ಬಟ್ ಸಮ್ಮರ್ ಆಗಿರೋದ್ರಿಂದ ಅಷ್ಟು ಏನು ಉಪಯೋಗಿಸ್ತಾ ಇಲ್ಲ ನಾನು. ಸೊ ಯಾವಾಗಾದರೂ ಒಂದೊಂದು ಸತಿ ಅಷ್ಟೇ, ಆಮೇಲೆ ಡೈಜೆಷನ್ ಆಗಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಜಾಸ್ತಿ ಉಪಯೋಗಿಸೋದಕ್ಕೆ ಹೋಗಲ್ಲ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಕುಕ್ಕಿಂಗ್ ಮಾಡೋದಕ್ಕೆ ಬೇಜಾರಾಗಲ್ಲ, ಕುಕ್ಕಿಂಗ್ ಮಾಡಾದಮೇಲೆ ಪಾತ್ರೆಗಳು ಬಿದ್ದಿರುತ್ತೆ ನೋಡಿ, ಅದನ್ನು ವಾಶ್ ಮಾಡೋ ಅಷ್ಟರಲ್ಲಿ ಸುಸ್ತಾಗಿರುತ್ತೆ. ಸೊ ನನಗಂತೂ ಎಷ್ಟೊಂದು ಅನಿಸ್ತಾ ಇರುತ್ತೆ, ಹೊರಗಡೆಯಿಂದ ಅಂತೂ ನಾನು ತಂದಂತೂ ತಿನ್ನಲ್ಲ. ಅದು ಯಾವತ್ತು ಮಾಡಿರ್ತಾರೋ ಏನೋ, ಕೆಲವೊಂದಂತೂ ಟೇಸ್ಟೇ ಇರಲ್ಲ, ಕೆಲವೊಂದಂತೂ ಆಯಿಲ್ ಸ್ಮೆಲ್ ಬಂದಿರುತ್ತೆ. ಈ ರೀತಿ ಕೆ ಎಫ್ ಸಿ ಚಿಕನ್ ಎಲ್ಲ ಏನು ಅಂದರೆ ನಿಮ್ಗೆ ಗೊತ್ತೇ ಇರುತ್ತೆ. ಸೊ ಹೋಟೆಲ್ಗಳಲ್ಲಿ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಸೊ ಹಾಗಾಗಿ ಅವರು ಜಾಸ್ತಿ ಇದನ್ನು ತಿಂತಾ ಇರ್ತಾರೆ ಹೊರಗಡೆ ಹೋದಾಗ. ಬಟ್ ನಮ್ಮ ಮನೇಲಿ ಏನು ಅಂದರೆ ನಾವೇ ಮನೇಲಿ ಮಾಡ್ಕೋತಾ ಇರ್ತೀವಿ. ಸೊ ತುಂಬಾ ತುಂಬ ಚೆನ್ನಾಗಿರುತ್ತೆ, ನನಗೂ ಕೂಡ ಇಷ್ಟ. ಬಟ್ ಆದರೆ ಈ ಸಮ್ಮರ್ ಟೈಮಲ್ಲಿ ಜಾಸ್ತಿ ತಿಂದರೂ ಆಗ್ತಾಯಿಲ್ಲ, ಡೈಜೆಷನ್ ಆಗಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಅಷ್ಟೇ. ಮತ್ತು ಆಯಿಲು ಅಷ್ಟೇ, ಜಾಸ್ತಿ ಆಯಿಲ್ ಹಾಕ್ಕೊಂಡು ನಾನು ಕರಿಯೋದಕ್ಕೆ ಹೋಗಲ್ಲ. ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕ್ಕೊಂಡು ಮತ್ತೆ ಮತ್ತೆ ಅದರಲ್ಲಿ ಕರೆದ್ಬಿಟ್ಟು ಸೊ ಅಲ್ಲಿಂದ ಅಲ್ಲಿಗೆ ಮ್ಯಾನೇಜ್ ಮಾಡಿಬಿಡ್ತೀನಿ. ಸೊ ಏನಾದ್ರು ಜಾಸ್ತಿ ಆಯಿಲ್ ಮಿಕ್ತು ಅಂದರೆ ನಾವು ನೆಕ್ಸ್ಟು ಯಾವಾಗಾದ್ರು ಬಿರಿಯಾನಿ ಮಾಡ್ತೀವಲ್ಲ, ಆವಾಗ ಅದನ್ನು ಹಾಕ್ಕೊಂಡು ಅಲ್ಲಿಗೆ ಕ್ಲೋಸ್ ಮಾಡ್ಕೋತೀನಿ. ಇಲ್ಲಾಂದರೆ ಏನಾಗುತ್ತೆ, ಅದನ್ನೇ ಬಳಸಿ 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 ಸೊ ಅಲ್ಲೇ ನಮಗೆ ಬಾಡೀಲಿ ಇಲ್ಲದೇ ಇರುವಂಥ ರೋಗಗಳು ಶುರುವಾಗೋದು ಅಂತಲೇ ಹೇಳ್ಬಹುದು. ಇನ್ನು ನನ್ನ ಮಗಳ ಬಗ್ಗೆ ಹೇಳಬೇಕು, ನಾನು ಯಾವತ್ತೂ ಇಷ್ಟೊಂದು ಡೀಪಾಗಿ ಹೇಳಿರಲಿಲ್ಲ ಅಂತ ಅನ್ಕೋತೀನಿ. ಇತ್ತೀಚೆಗಂತೂ ನನಗೆ ಕೆಲಸ ಮಾಡೋದಕ್ಕೆ ಆಗ್ತಾಯಿಲ್ಲ ಅಲ್ವಾ, ಪಾಪುಗೆ ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಸೊ ಅಮ್ಮನ ಕೈಲಿ ಆಗ್ತಾಯಿಲ್ಲ, ಸ್ವಲ್ಪ ಕಸ ಗುಡಿಸ್ಕೊಡಮ್ಮ, ಅದು ಮಾಡಿಕೊಡು ಇದು ಮಾಡಿಕೊಡು ಅಂತ ಕೇಳ್ತಾ ಇರ್ತೀವಿ. ಅವಳಿವಾಗ six years old. So I think ನನಗನ್ನಿಸ್ದಾಗೆ ಇದೊಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಏನಾದ್ರು ಕೆಲಸ ಏನಾದರೂ ಹೇಳಿದ್ರೆ ಅವರು ಈ ಟೈಮಲ್ಲಿ ಮಾಡಿಕೊಡ್ತಾರೆ. ಅಂದರೆ ಅವ್ರ ಕೈಲಿ ನಾವು ಸ್ವಲ್ಪ ಕೆಲಸಗಳನ್ನ ಮಾಡಿಸೋದಕ್ಕೆ ಅಭ್ಯಾಸ ಮಾಡಬೇಕು. ಸೊ ಚಿಕ್ಕ ವಯಸ್ಸಲ್ಲೇ ಕೆಲವೊಂದು ಕೆಲಸಗಳು ಮಾಡಿಸ್ತಾ ಇದ್ದರೆ ಸೊ ನಾವು ಯಾವಾಗಾದರೂ ಕೆಲಸ ಹೇಳಿದಾಗ ಓಕೆ ಇದು ಮನೇಲಿ ಮಾಡ್ತಾಯಿದ್ವಿ ಅಲ್ವಾ, ಇವಾಗ ಮಾಡಲೇಬೇಕು ಅನ್ನೋ ಒಂದು ಮೈಂಡ್ಸೆಟ್ ಬೆಳ್ಕೊಳ್ಳುತ್ತೆ. ಇಲ್ಲ ಅಂದರೆ ನೋಡಿ, ಆಗಲೇ ವೀಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಫುಲ್ ಕ್ಲಿಪ್ಪಿಂಗ್ ನಾನು ಎಲ್ಲೂ ಕೂಡ ಕಟ್ ಮಾಡಿಲ್ಲ. ನನ್ನ ಕೈಲಿ ಆಗ್ತಾಯಿಲ್ಲ, ನಾನು ಕಸ ಗುಡಿಸಲ್ಲ ಈ ರೀತಿ ಹೇಳ್ತಾನೆ ಇರ್ತಾಳೆ. ಬಟ್ ನಾನು ಬಿಡಲ್ಲ. ಸೊ ಇಲ್ಲ ಕಸ ಗುಡಿಸ್ಬೇಕು, ಸೊ ಅಲ್ಲಿದೆ ಡಸ್ಟು ನೋಡು, ಇಲ್ಲಿದೆ ಡಸ್ಟು ನೋಡು, ಹೀಗೆ ಕ್ಲೀನ್ ಮಾಡ್ಕೋಬೇಕು, ಸೊ ಎಲ್ಲನೂ ಹೇಳ್ತಾ ಇರ್ತೀನಿ. ಆಮೇಲೆ ಅವ್ರದ್ದು ಒಂದು ರಿಕ್ವೆಸ್ಟ್ ಇರುತ್ತೆ, ಸೊ ನನಗೆ ಈ ರೆಸಿಪಿ ಮಾಡಿಕೊಡ್ಬೇಕು ಅಥವಾ ಹೋಮ್ವರ್ಕು ನಾನು ಸ್ವಲ್ಪ ಲೇಟಾಗಿ ಮಾಡ್ತೀನಿ, ನಾನು ಸ್ವಲ್ಪ ಆಟ ಆಡ್ತೀನಿ, ನನಗೆ ಚಾಕ್ ಪೀಸ್ ಕೊಡಬೇಕು, ಆಮೇಲೆ ಎಕ್ಸ್ಟ್ರಾ ಪೆನ್ಸಿಲ್ ಕೊಡಬೇಕು, ಈ ರೀತಿ ಎಲ್ಲ ಇದ್ದೇ ಇರುತ್ತೆ ಅವ್ರದ್ದು. ಬಟ್ ಅದು ಓಕೆ ಅಲ್ವಾ? ಸೊ ಬರೆಯೋದು, ಓದೋದು ಇವೆಲ್ಲ ಇದ್ದೇ ಇರುತ್ತೆ. ಬಟ್ ಈ ರೀತಿ ಕೆಲಸಗಳನ್ನ ನಾವು ಅಭ್ಯಾಸ ಮಾಡಿಸಿದ್ರೆ ಮುಂದೆ ಮುಂದೆ ಹೋಗ್ತಾ ಅವ್ರು ಆಟೋಮೆಟಿಕ್ಲಿ ಎಲ್ಲ ಕಲಿತಾರೆ ಅನ್ನೋದಷ್ಟೇ. ಸೊ ಇತ್ತೀಚೆಗೂ ಅಷ್ಟೇ ಕೆಲವೊಂದು ಸತಿ ಅಡುಗೆಗಳು ಮಾಡಬೇಕಾದ್ರೆ ಕೆಲವೊಂದು ಸತಿ ಬಂದು ಹೆಲ್ಪ್ ಮಾಡ್ತಾ ಇರ್ತಾಳೆ. ನನಗಂತೂ ಫುಲ್ ಖುಷಿ ಆಗ್ತಾ ಇರುತ್ತೆ, ಅದ್ರ ಜೊತೆ ಭಯನೂ ಕೂಡ ಇರುತ್ತೆ, ಎಲ್ಲೇನಾದರೂ ಮಾಡ್ಕೊಬಿಡ್ತಾರೆ ಅಂತ. ಸೊ ಸಮ್ಮರ್ ಆಗಿರೋದ್ರಿಂದ ನನಗೂ ಸ್ವಲ್ಪ ಕೆಲಸಗಳು ಮಾಡೋದಕ್ಕೆ ಆಗ್ತಾಯಿಲ್ಲ. ಒಳಗಡೆ ತುಂಬಾ ತುಂಬ ಸೆಕೆ ಇರುತ್ತೆ ನೋಡಿ. ಸೊ ಮಕ್ಳಿಗೂ ನಾನು ತುಂಬ ಹೇಳಲ್ಲ ಇದನ್ನು ಮಾಡಲೇಬೇಕು ನೀನು ಅಂತ. ಆದರೆ ಕಸ ಗುಡಿಸೋದು ಅಥವಾ ಬೇರೆ ಏನಾದರೂ ಡಸ್ಟ್ಬಿನ್ಗೆ ಹಾಕೋದು ಅಥವಾ ಅವ್ರ ಬುಕ್ಸ್ನ ಅವ್ರು ರೆಡಿ ಮಾಡ್ಕೊಳ್ಳೋದು, ಲಂಚ್ ಬ್ಯಾಗ್ ಕ್ಲಿಯರ್ ಮಾಡೋದು, ಸೊ ಈ ರೀತಿ ಸಣ್ಣ ಪುಟ್ಟ ಕೆಲಸಗಳು ಏನಿದೆ ಅದನ್ನು ಹೇಳ್ತಾ ಇರ್ತೀನಿ ನಾನು. ಸೊ ಕೆಲವೊಂದು ಸತಿ ಅಂತೂ ಮಾಡೋದೇ ಇಲ್ಲ, ಕೆಲವೊಂದು ಸತಿ ಅಂತೂ ನನಗೆ ಗೊತ್ತಾಗಲ್ಲ, ಎಕ್ಸ್ಪೆಕ್ಟೇ ಇರಲ್ಲ, ಅಷ್ಟು ಚೆನ್ನಾಗಿ ಕ್ಲಿಯರ್ ಮಾಡ್ಕೊಂಡಿರ್ತಾಳೆ ಕೆಲಸಗಳನ್ನ. ಸೊ ಇವಾಗ ನಾನು ಹೇಳಲಿಲ್ಲ ಅಂದರೆ ಏನು ಮಾಡ್ತಾಳೆ ಅಂದರೆ ಕಸನೆಲ್ಲ ತಗೊಂಡು ಹೋಗಿ ಅಲ್ಲಿ ವಾಶ್ ಬೇಸನ್ ಇದೆಯಲ್ಲ ಅಲ್ಲಿ ಸೈಡಲ್ಲಿ ತಳ್ಳಿಬಿಡ್ತಾಳೆ. ಸೊ ಅದಾದಮೇಲೆ ನಾನು ಹೇಳಬೇಕು, ಇಲ್ಲ ಅಲ್ಲಿ ಕಸದ್ದು ಮೊರ ಎತ್ಕೊಂಡು ಅದಕ್ಕೆ ನೀಟಾಗಿ ಎತ್ಕೋಬೇಕು ಅಂತೆಲ್ಲ ಹೇಳ್ತಾ ಇರ್ತೀನಿ. ಸಣ್ಣ ಪುಟ್ಟದನ್ನ ಕೇಳಿಸ್ಕೊಂಡು ಅದನ್ನು ಮಾಡ್ತಾ ಇರ್ತಾಳೆ. ಅದಾದಮೇಲೆ ಇನ್ನು ಈ ರೀತಿ ಮ್ಯಾಟ್ಗಳಿರುತ್ತಲ್ಲ ಅದನ್ನು ಅದ್ರ ಜಾಗಕ್ಕೆ ಹಾಕ್ತಾಳೆ. ಸೊ ಇವಾಗ ಏನೋ ನೆನ್ಪು ಬಂದ್ಬಿಡ್ತು. ಸೊ ಹಾಲಿಟ್ಟಿದ್ದೆ ಒಲೆ ಮೇಲೆ, ಅದಕ್ಕೆ ಅಮ್ಮ ಆಫ್ ಮಾಡಿಲ್ಲ ಅಂದ್ಬಿಟ್ಟು ಹೋಗಿ ಆಫ್ ಮಾಡ್ತಿದ್ದಾಳೆ. ನನಗಂತೂ ಇತ್ತೀಚೆಗೆ ಇದೆಲ್ಲ ನೋಡ್ತಾ ಇದ್ರಂತೂ ಕೆಲವೊಂದು ಸತಿ ತುಂಬ ಹೆಲ್ಪ್ ಆಗ್ತಿರುತ್ತೆ, ಛೆ ಪಾಪ ಇವಳ ಕೈಲೆಲ್ಲ ಇಷ್ಟೆಲ್ಲ ಕೆಲಸ ಮಾಡಿಸ್ಕೋಬೇಕಲ್ಲ ಅಂತ. ಬಟ್ ನನಗೆ ಕೆಲವೊಬ್ರು ಹೇಳೋದು ಅದೇ, ಸೊ ಕೆಲಸಗಳು ಹೇಳ್ಕೊಡ್ತಾ ಇರಬೇಕು. ಇವಾಗ ಸ್ವಲ್ಪ ಏನಾದ್ರು ಹೇಳ್ಕೊಡ್ಲಿಲ್ಲ ಅಂದರೆ ಮುಂದೆ ಫ್ಯೂಚರಲ್ಲಿ ಮಕ್ಕಳ ಮೇಲೆ ನಾವು ಬ್ಲೇಮ್ ಮಾಡೋದಕ್ಕೆ ಶುರು ಮಾಡ್ತೀವಿ, ಏನಂದರೆ ಕೆಲಸಗಳು ಮಾಡಲ್ಲ ಮಾಡಲ್ಲ ಅಂತ. ನಾವು ಚಿಕ್ಕ ವಯಸ್ಸಿಂದ ಹೇಳ್ತಾ ಬಂದರೆ ಯಾಕೆ ಅವರು ಮಾಡೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಸೊ ನಮಗೂ ಅಷ್ಟೇ ಚಿಕ್ಕ ವಯಸ್ಸಲ್ಲೇ ಕೆಲವೊಂದು ಕೆಲಸಗಳನ್ನ ಕಲಿಸಿದ್ರು. ಇವಾಗಲೂ ಅಷ್ಟೇ ನನಗೆ ಕುಕ್ಕಿಂಗ್ ಅಂದರೆ ತುಂಬ ಇಂಟ್ರೆಸ್ಟ್ ಬರುತ್ತೆ. ರೀಸೆಂಟ್ಲಿ ಅಂತೂ ಮಾಡ್ತಾಯಿಲ್ಲ ಹೌದು, ಬಟ್ ಇನ್ನೂ ಡಿಫ್ರೆಂಟಾಗೆಲ್ಲ ಮಾಡಬೇಕು, ಟ್ರೈ ಮಾಡಬೇಕು. ಕೆಲವೊಂದು ಸತಿ ರೆಸಿಪಿಗಳು ಹಾಳಾಗುತ್ತೆ, ಎಷ್ಟೋ ಜನ ನೋಡಿರ್ತೀರ ರೆಸಿಪಿಗಳು ಮಾಡಬೇಕಾದ್ರೆ ಹಾಳಾಗೇ ಆಗುತ್ತೆ, ಕೆಲವೊಂದು ಚೆನ್ನಾಗಿ ಬರುತ್ತೆ, ಮತ್ತು ಅದನ್ನು ಟ್ರೈ ಮಾಡ್ತಾ ಮಾಡ್ತಾ ಇನ್ನೂ ಚೆನ್ನಾಗಿ ಕಲಿಬೋದು. ಸೊ ಫೈನಲಾಗಿ ನಾನು ಹೇಳಿದೆ ಅಲ್ವಾ, ಅವಳಿಗೆ ಸ್ವಲ್ಪ ಆಟ ಆಡೋದಕ್ಕೆ ಬಿಡಬೇಕು, ಜಾಸ್ತಿ ಆಟ ಆಡೋದಕ್ಕೆ ಬಿಡಬೇಕು, ಸ್ವಲ್ಪ ಬರೆಸ್ಬೇಕು. ಸೊ ಇವಾಗ ಒಂದು ಕೆಲಸ ಮಾಡಿಕೊಟ್ಬಿಟ್ಟಿದ್ದಾಳೆ, ಅದನ್ನು ಹೇಳ್ತಾನೆ ಇರ್ತಾಳೆ, ನಾನು ನಿನ್ನೆ ಕಸ ಗುಡಿಸ್ಕೊಡ್ಲಿಲ್ವ, ನಾನು ಕಸ ಗುಡಿಸ್ಕೊಡ್ಲಿಲ್ವಾ, ಮತ್ತೆ ನಾನು ಕಸ ಗುಡಿಸಲ್ಲ, ಸೊ ಈ ರೀತಿ. ಸೊ ಅದನ್ನು ಹೇಳ್ತಾ ಇರ್ತಾಳೆ. ಓಕೆ ಪರವಾಗಿಲ್ಲ, thank you so much, ನಿನ್ನೆ ಕಸ ಗುಡಿಸ್ಕೊಟ್ಟೆ ಅಂತ ನಾನು ಅವಳಿಗೆ ರಿಪ್ಲೈ ಕೊಡ್ತಾ ಇರ್ತೀನಿ. ಇವಾಗ ಅವಳು ಕ್ಲಾಸ್ ಟೀಚರ್ ಅಂತೆ, ಅವ್ಳು ಸ್ಕೂಲಲ್ಲಿ ಏನು ಮಾಡಿರ್ತಾರೋ ಡಿಟ್ಟೋ ಅದನ್ನು ಇವಾಗ ಒಂದು ಬೋರ್ಡಲ್ಲಿ ಚಾಕ್ ಪೀಸ್ ತೊಗೊಂಡು ಅವ್ರು ಹೇಳ್ಕೊಂಡು ಇವತ್ತು ಡೇಟ್ ಎಷ್ಟು, ಆಮೇಲೆ ಕರೆಕ್ಟಾಗಿ ಹೇಳಿದ್ರು ಕೂಡ ಇದು ರಾಂಗು, ನೀನು ಸರಿಯಾಗಿ ಕಲ್ತಿಲ್ಲ ಅಂತ ನನಗೆ ವಾದಕ್ಕೆ ನಿಂತ್ಕೊಬಿಡ್ತಾಳೆ. ಆಮೇಲೆ ಈ ಥರ ಸ್ಟಿಕ್ಕೆಲ್ಲ ತೊಗೊಬಿಡೋದು, ಇದ್ರದ್ದು ಟೊಮೊಟೊ ಗಿಡಕ್ಕೆ ಹಾಕ್ತೀವಿ ನೋಡಿ ನೀರಿಂದು, ಆ ಸ್ಟಿಕ್ಕೆಲ್ಲ ತೊಗೊಂಡು ತೋಟಕ್ಕೆ ಹೋದಾಗ ಅದನ್ನು ಇವಾಗ ಮನೆಯಲ್ಲಿ ನಾನು ಟೀಚರ್ ಅಂತ ಆಟ ಆಡ್ತಾ ಇರ್ತಾಳೆ. ಇದನ್ನೆಲ್ಲ ನೋಡಿದಾಗ ನಮ್ಮ ಚೈಲ್ಡ್ಹುಡ್ ನಮಗೆ ಚೆನ್ನಾಗಿ ನೆನಪಾಗುತ್ತೆ. ಸೊ ಇವಾಗ ನಾನು ಇನ್ನೊಂದು ಹೇಳಿದೆ ಅಲ್ವಾ, ರೆಸಿಪಿನ ಶೇರ್ ಮಾಡ್ತೀನಿ ಅಂತ. ನನ್ನ ಮಗಳಿಗೆ ಪರ್ಸ್ನಲಿ ಟೊಮೊಟೊ ಕೆಚಪ್ಪು ಈ ರೀತಿ ಎಲ್ಲ ಫುಡ್ಗಳು ಅಂದರೆ ತುಂಬಾ ತುಂಬ ಇಷ್ಟ. ಬಟ್ ಅವಳಿಗೆ ಖಂಡಿತವಾಗ್ಲೂ, ಅವಳಿಗೆ ಅಂತಲ್ಲ ಯಾವುದೇ ಮಕ್ಕಳಿಗೆ ಆಗಲಿ ನಮಗೆ ಆಗಲಿ, ಹೊರಗಡೆ ಫುಡ್ಡು ಎಷ್ಟು ಒಳ್ಳೆಯದು ಅಂತ ಸ್ವಲ್ಪ ಯೋಚನೆ ಮಾಡಿದ್ರೆ ಅರ್ಥ ಆಗುತ್ತೆ, ಪ್ರಿಸರ್ವೇಟಿವ್ ಅಲ್ವಾ. ಹಾಗಾಗಿ ಸೊ ಇವಾಗ ಮನೇಲೇ ಇದನ್ನು ಟ್ರೈ ಮಾಡೋಣ. ಇತ್ತೀಚೆಗಂತೂ ನಿಮ್ಗೆ ಗೊತ್ತೇ ಇರುತ್ತೆ, ಯೂಟ್ಯೂಬ್ ಚಾನಲಲ್ಲಿ ಚೆಕ್ ಮಾಡ್ತಾ ಹೋದರೆ ಯೂಟ್ಯೂಬಲ್ಲಿ ಎಷ್ಟೊಂದು ರೆಸಿಪಿಗಳನ್ನ ಶೇರ್ ಮಾಡ್ತಾರೆ. ಅಟ್ಲೀಸ್ಟ್ ಒಂದು ಸತಿ ಟ್ರೈ ಮಾಡಿದ್ರೆ ಸೊ ಅದು ಒಳ್ಳೆಯದು ಕೆಟ್ಟದ್ದು ಎಲ್ಲನೂ ಕೂಡ ನಾವು ಮಾಡ್ಕೋಬಹುದು ಅಲ್ವಾ. ಸೊ ಹಾಗಾಗಿ ಇವಾಗ ನಾನು ಟೊಮೊಟೊ ಕೆಚಪ್ಪು ಮಾಡ್ತಾಯಿದ್ದೀನಿ. ಅಂದರೆ ಒಂದು ಐದರಿಂದ ಆರು ಟೊಮೊಟೊ, ಜಾಮೂನ್ ಟೊಮೊಟೊ ಹಾಕಬೇಕು ಅಂತಾರೆ, ಬಟ್ ನಾನು ನಾರ್ಮಲ್ ಟೊಮೊಟೊನೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಕೂಗಿಸ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ಮಾಮೂಲಿ ಟೊಮೊಟೊ ಆದರೆ ಈ ರೀತಿ ಮೇಲೆ ಸಿಪ್ಪೆ ಬಿಡಿಸ್ಕೋಬೋದು. ಮಾಮೂಲಿ ಜಾಮೂನ್ ಟೊಮೊಟೊ ಬರುತ್ತಲ್ಲ, ಸ್ವೀಟ್ ಟೊಮೊಟೊ, ಸೊ ಅದರಲ್ಲಿ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಸ್ವಲ್ಪ ತಣ್ಣಗಾಗಲಿ ಅಂದ್ಬಿಟ್ಟು ಈ ರೀತಿ ಹಾರಾಕಿದ್ದೀನಿ. ಸ್ವಲ್ಪ ಬಿಸಿ ಇದೆ, ತಣ್ಣಗಾಗಬೇಕು, ಯಾಕಂದರೆ ನಾವು ಮಿಕ್ಸಿಲಿ ರುಬ್ಬಬೇಕಲ್ವ. ಮತ್ತು ಸಿಪ್ಪೆನೂ ಅಷ್ಟೇ ನೀಟಾಗಿ ಬರ್ತಾಯಿದೆ, ನೋಡ್ತಾ ಇದ್ದೀರಾ. ಎರಡು ಕೂಗು ಕೂಗಿಸ್ಬಿಟ್ರೆ ಸಾಕು. ಮತ್ತು ನೀರೇನಾದ್ರು ಬೇಕಾದರೆ ಅಂದ್ಬಿಟ್ಟು ನಾನು ಇಲ್ಲೇ ಇಟ್ಕೊಂಡಿದ್ದೆ, ಬಟ್ ನೀರೇನು ಅವಶ್ಯಕತೆಯೇ ಇಲ್ಲ. ಬಟ್ ಮನೇಲಂತೂ ಇದನ್ನು ಟ್ರೈ ಮಾಡಲೇಬೇಕು, ಯಾಕಂದರೆ ಒಂದು ಸತಿ ಟೊಮೊಟೊ ಕೆಚಪ್ಪು ಸಾಸು ಏನಾದ್ರು ಮಾಡಿ ಇಟ್ಕೊಬಿಟ್ರೆ ನಾವು ಆರಾಮಾಗಿ ಮಕ್ಕಳಿಗೆ ಎಷ್ಟು ಯೂಸ್ ಆಗುತ್ತೆ ಗೊತ್ತಾ ಇದು. ಸೊ ನೀವೇನಾದ್ರು ಒಣಮೆಣ್ಸಿನ್ಕಾಯಿ ಖಾರ ಜಾಸ್ತಿ ಬೇಕು ಅಂತ ಅನಿಸಿದ್ರೆ ಇವಾಗಲೇ ಒಣಮೆಣ್ಸಿನ್ಕಾಯಿ ಬೇಯೋದಕ್ಕೆ ಹಾಕಿದ್ರು ಓಕೆ. ನಾನಿಲ್ಲಿ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಬಳಸ್ತಾ ಇಲ್ಲ. ಸೊ ಸಾಂಬಾರು ಮಾಮೂಲಿ ಅಚ್ಕಾರದ ಪುಡಿ ಬರುತ್ತಲ್ಲ ಪ್ಯಾಕೆಟು, ಅದನ್ನೇ ಬಳಸ್ಕೊತಾ ಇದ್ದೀನಿ. ಇವಾಗ ನಾನು ಅಷ್ಟೇ ಮಾಮೂಲಿ ಪ್ಯಾಕೆಟಲ್ಲಿ ಬರುತ್ತಲ್ಲ ಅರಿಶಿನ ಪುಡಿ ಮತ್ತು ಅಚ್ಕಾರದ ಪುಡಿ, ಇದನ್ನೆಲ್ಲ ಪ್ಯಾಕೆಟಲ್ಲಿ ಬರೋದನ್ನೇ ತೊಗೋತೀನಿ. ಅದಕ್ಕೂ ಕೂಡ ಪ್ರಿಸರ್ವೇಟಿವ್ ಹಾಕೇ ಹಾಕಿರ್ತಾರೆ. ಬಟ್ ಸೇಫ್ ಅಂದರೆ ಮನೇಲೇ ನಾವೇ ಮೆಣ್ಸಿನ್ಕಾಯಿನ ತೊಗೊಂಡು ಬಂದು ಅಥವಾ ನಾವು ತೊಗೊಬರೋದು ಅಷ್ಟೇ. ರೀಸೆಂಟ್ಲಿ ಕೆಲವೊಂದು ವಿಷಯಗಳು ಈ ಚಾನಲ್ಗಳಲ್ಲಿ ಬರ್ತಾ ಇರುತ್ತೆ, ನೋಡ್ತಾ ಇರ್ತೀರ. ಅದಕ್ಕೂ ಕೂಡ ಬಣ್ಣ ಕಟ್ಟುತ್ತಾರೆ ಮೆಣ್ಸಿನ್ಕಾಯಿಗೆ ಅಂತ ಹೇಳ್ತಿರ್ತಾರೆ. ಹಾಗಾಗಿ ನಾವೇ ಗಿಡ ಬೆಳೆಸಿ ಮೆಣ್ಸಿನ್ಕಾಯಿನ ಉಪಯೋಗಿಸಿದ್ರೆ ಇನ್ನೂ ಒಳ್ಳೆಯದು ಅಂತ ಅನಿಸುತ್ತೆ. ಸೊ ಇವಾಗ ಫೈನಲಾಗಿ ಇದೆಲ್ಲ ತಣ್ಣಗಾಗಿದೆ. ಇದಕ್ಕೆ ಮಿಕ್ಸಿ ಜಾರ್ಗೆ ಹಾಕೋಬಿಟ್ಟು ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು. ಬಟ್ ಇದು ಏನಪ್ಪ ಅಂದರೆ ಟೊಮೊಟೊ ಫುಲ್ ತಣ್ಣಗಾಗಿರಬೇಕು, ಅಲ್ಲಿವರೆಗೂ ರುಬ್ಬೋದಕ್ಕೆ ಹೋಗಬೇಡಿ. ನೋಡಿ, ಒಂದು ಸ್ಟೇನರ್ ತೊಗೊಂಡು ಅದರಲ್ಲಿ ಸ್ವಲ್ಪ ಚೆನ್ನಾಗಿ ಸ್ಟೇನ್ ಮಾಡ್ಕೋಬೇಕು. ಆ ರಸ ಮಾತ್ರ ನೋಡಿ, ಆ ಪೇಸ್ಟ್ ಏನಿದೆ ಅದನ್ನು ಮಾತ್ರ ಚೆನ್ನಾಗಿ ಸ್ಟೇನ್ ಮಾಡ್ಕೋಬೇಕು. ಸೊ ಈ ಮೇಲ್ಗಡೆ ಏನಿದೆ ಅದು ಸಿಪ್ಪೆದಿದೆಯಲ್ಲ ಅದೆಲ್ಲ ಕ್ಲಿಯರಾಗಿ ಮತ್ತೆ ಇನ್ನೊಂದು ಸತಿ ಬೇಕಾದ್ರೂ ರುಬ್ಕೊಳ್ಳಿ ಚೆನ್ನಾಗಿ, ಇಲ್ಲಾಂದರೆ ಅದನ್ನು ಈ ರೀತಿ ಸ್ಟೇನ್ ಮಾಡ್ತಾ ಮಾಡ್ತಾ ಇದನ್ನು ಏನು ವೇಸ್ಟು, ಇದನ್ನೇನು ಮತ್ತೆ ಉಪಯೋಗಿಸೋದಕ್ಕೆ ಆಗಲ್ಲ. ನೋಡಿ, ಫೈನಲಾಗಿ ಇಷ್ಟ ಆಗಿದೆ.
ಒಂದು ಸತಿ ಟ್ರೈ ಮಾಡ್ಬೋದು, ಏನು ತೊಂದರೆ ಇಲ್ಲ. ಬಟ್ ಈ ಮನೇಲಿ ಏನಂದರೆ ಮಕ್ಕಳೇ ಆಗಿರಲಿ, ಮಕ್ಳಿಗೆ ಏನು ಗೊತ್ತಾಗಲ್ಲ. ಈಗ ನಾವು ಅಂಗಡೀಲಿ ತರಿಸಿ ತರಿಸಿ ತಿನ್ನಿಸಿದ್ರೆ ಅವ್ರಿಗೆ ಅದೇ ರೂಢಿ ಆಗುತ್ತಲ್ವ. ನಾವು ಏನು ತಿನ್ನಿಸ್ತೀವಿ, ಏನು ಕಲಿಸ್ತೀವಿ ಅದೇ ಅವ್ರಿಗೆ ರೂಢಿ ಆಗೋದು. ಹಾಗಾಗಿ ನಾನು ಇದನ್ನು ಟ್ರೈ ಮಾಡಿದೆ. ನಮ್ಮ ಪಾಪುಗೆ ಇಷ್ಟ ಆಯಿತು, ಬಟ್ ಅವ್ರ ಡ್ಯಾಡಿಗೆ ಇಷ್ಟ ಆಗಲಿಲ್ಲ. ಇದು ಚೆನ್ನಾಗಿಲ್ಲ ಅಂತ ಹೇಳ್ತಿದ್ರು ಅವರು. ಚೆನ್ನಾಗಿಲ್ಲ ಅಂದರೆ ಓಕೆ ತಿನ್ನಂಗಿದೆ, ಬಟ್ ಅಂಗಡಿ ಟೇಸ್ಟ್ ಏನು ಬರ್ತಾಯಿಲ್ಲ ಅಂತ. ಅಂಗಡೀಲಿ ಯಾಕೆ ಟೇಸ್ಟ್ ಬರುತ್ತೆ ಅಂದರೆ ಅವ್ರು ಟೇಸ್ಟಿಂಗ್ ಪುಡಿ ಹಾಕ್ತಾರೆ, ಜೊತೆಗೆ ಅವರು ಪ್ರಿಸರ್ವೇಟಿವ್ ಎಲ್ಲ ಹಾಕಿರ್ತಾರೆ ನೋಡಿ, ಅದರಿಂದ. ಇವಾಗ ನೋಡ್ತಾ ಇದ್ದೀರಾ, ಸ್ವಲ್ಪ ಖಾರದ ಪುಡಿ ಮತ್ತು ಉಪ್ಪು ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಸಕ್ಕರೆ ಕೂಡ ಹಾಕ್ಕೋಬೋದು. ಸೊ ಸಕ್ಕರೆ ಅಂತೂ ಒಂದು ಎರಡು ಸ್ಪೂನ್ ಹಾಕಿದ್ದೆ. ನಾನು ಹಾಕಿದ ಮೆಷರ್ಮೆಂಟು ಕರೆಕ್ಟಾಗಿ ಪರ್ಫೆಕ್ಟಾಗಿತ್ತು. ಸೊ ಒಂದು ಸತಿ ಟ್ರೈ ಮಾಡೋದಕ್ಕೆ ಇಷ್ಟು ಸಾಕು ಅಂತ ಅನ್ಕೋತೀನಿ ನಾನು. ನಿಮ್ಮ ಮನೇಲೇನಾದ್ರು ಮಕ್ಕಳಿದ್ದರೆ ಖಂಡಿತವಾಗ್ಲೂ ಹೊರಗಡೆಯಿಂದ ತಂದು ತಿನ್ನಿಸೋದನ್ನು ಬಿಡಿ. ಯಾಕಂದರೆ ಮಕ್ಕಳಿಗೆ ಸಡನ್ನಾಗಿ ಏನೋ ಆಗೋದು ಗೊತ್ತಾಗಲ್ಲ. ಬಟ್ಟು ಒಂದು ಫೈನಲ್ ಡೇ ಇರುತ್ತೆ ನೋಡಿ, ಆವಾಗ ನಮ್ಮ ಕೈ ತಪ್ಪಿ ಎಲ್ಲ ಕೂಡ ಆಗೋಗಿರುತ್ತೆ. ಸೊ ಮಕ್ಕಳು ಬಾಡಿ ತುಂಬಾ ತುಂಬ ಏನಂತೀವಿ ಸೂಕ್ಷ್ಮ. ಸೊ ಅವ್ರ ಬಾಡಿಗೆ ನಾವು ಏನು ತಿನ್ನಿಸ್ತೀವಿ, ಏನು ಊಟ ಮಾಡಿಸ್ತೀವಿ, ಇತ್ತೀಚಿನ ದಿನಗಳಲ್ಲಿ ಅನ್ನ ಮುದ್ದೆ ಮಾತ್ರ ಕೊಟ್ಟರೆ ಆಗಲ್ಲ. ಸೊ ಮನೇಲಿ ಕೆಲವೊಂದು ಆಹಾರಗಳನ್ನ ನಾವೇ ಇನ್ಮೇಲೆ ರೆಡಿ ಮಾಡಿ ಅವ್ರಿಗೆ ಮನೆ ಐಟಮ್ಸ್ ಅಂದರೆ ಇಷ್ಟ ಆಗಬೇಕು. ಅದು ರುಚಿ ಇರಲಿ ಇಲ್ಲದೇ ಇರಲಿ, ಉಪ್ಪಿರಲಿ ಖಾರ ಇರಲಿ, ಇದು ನಾವು ರೆಡಿ ಮಾಡ್ತಾ ಹೋದರೆ ಅವ್ರು ಖಂಡಿತವಾಗ್ಲೂ ಅದನ್ನು ಇಷ್ಟಪಟ್ಟೇ ಪಡ್ತಾರೆ. ಇದು ಚೆನ್ನಾಗಿ ಕುದಿಬೇಕು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಕೆಲವೊಬ್ಬರು ತುಂಬ ಜಾಸ್ತಿ ದಿನ ಪ್ರಿಸ್ ಪ್ರಿಸರ್ವೇಟಿವ್ ಮಾಡಬೇಕು ಅಂದರೆ ಸೊ ಆಯಿಲೆಲ್ಲ ಹಾಕ್ತಾರೆ. ಸೊ ನಾನು ಆಯಿಲೆಲ್ಲ ಹಾಕಿಲ್ಲ. ಬಟ್ ಇದೇನು ಒಂದು ನಾನು ಇವಾಗ already K F C chicken ಮಾಡಿದ್ದೀನಿ ಗೊತ್ತಾ, ಸೊ ಅದಕ್ಕಿದು ಕರೆಕ್ಟ್ ಆಗುತ್ತೆ. ನಾನು actually K F C chicken ಜೊತೆ ಇದನ್ನು ಹಾಕಿ ತಿಂದಿದ್ವಿ, ಚೆನ್ನಾಗಿತ್ತು. ನಾನು ತಿನ್ನಲಿಲ್ಲ ಆ್ಯಕ್ಚುಲಿ, ಹೀಟಾಗಿರುತ್ತೆ ಅಂದ್ಬಿಟ್ಟು. ಬಟ್ ನಮ್ಮನೇಲಿ ನನ್ನ ಮಗಳು ಮತ್ತು ಅವ್ರ ಡ್ಯಾಡಿ ತಿಂದರು. ಸೊ ಅವ್ರ ಡ್ಯಾಡಿ ಓಕೆ ತಿನ್ಬೋದು, ಚೆನ್ನಾಗಿಲ್ಲ ಅಂತಲ್ಲ, ತಿನ್ಬೋದು, ಬಟ್ ಅಂಗಡಿ ಟೇಸ್ಟು ಬೇರೆ ಥರ ಇರುತ್ತೆ ಅಂತ ಹೇಳ್ತಿದ್ರು. ಬಟ್ ನಾನು ಅದೆಲ್ಲ ಇಷ್ಟಪಡೋದು ಇಲ್ಲ, ನಾನು ಟೊಮೊಟೊ ಕೆಚಪ್ ತರೋದು ಇಲ್ಲ ಜಾಸ್ತಿ. ಬಟ್ ಇದಕ್ಕೋಸ್ಕರನೇ ಟೂ ರುಪೀಸ್ ಕೊಟ್ಬಿಟ್ಟು ಒಂದು ಟೊಮೊಟೊ ಕೆಚಪ್ ಪ್ಯಾಕೆಟ್ ತೊಗೊಂಬಂದಿದ್ದೆ. ಅದ್ರ ಟೇಸ್ಟ್ ಇದ್ರ ಟೇಸ್ಟು ನೋಡಿದೆ, ಬಟ್ ಇದು ಅಷ್ಟೇ ಚೆನ್ನಾಗೇ ಇತ್ತು. ಸಕ್ಕರೆ ಬೇಕಾದ್ರೆ ಇನ್ನೂ ಜಾಸ್ತಿ ಹಾಕ್ಬೋದು, ಅದಕ್ಕೆ ಇನ್ನೂ ಸಕ್ಕರೆ ಜಾಸ್ತಿ ಹಾಕಿರ್ತಾರೆ. ನನಗೆ ಗೊತ್ತಿರೋ ಹಾಗೆ ಸಕ್ಕರೆ ಬದಲು ನಾವು ಇನ್ನೂ ಬೆಲ್ಲ ಹಾಕಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಫೈನಲಾಗಿ ಹಾಕ್ತಾ ಬರ್ತಾ ಇದೆ, ನೋಡ್ತಾ ಇದ್ದೀರಾ. ಇದನ್ನು ಒಂದು ಕಂಟೈನರ್ ಬಾಕ್ಸ್ಗೆ ಹಾಕಿ ಎತ್ತಿಟ್ಬಿಟ್ರೆ, ಅದರಲ್ಲೂ ಗ್ಲಾಸ್ ಬಾಟ್ಲಿಗೆ ಹಾಕಿ ಎತ್ತಿಟ್ಬಿಟ್ರಂತೂ ಇದನ್ನು ಆಲ್ಮೋಸ್ಟ್ ನಾನು ಹೇಳ್ದಾಗಲೇ ಫ್ರಿಜ್ಜಲ್ಲೇ ಎತ್ತಿಡಬೇಕು. ಸೊ ಹೊರಗಡೆ ಎಲ್ಲ ಇಟ್ಟರೆ ಜಾಸ್ತಿ ದಿನ ಇರೋದಿಲ್ಲ ಅಂತ ಅನ್ಕೋತೀನಿ ನಾನು. ಯಾಕಂದರೆ ನಮ್ಮನೇಲಿ ಇದು ಟೂ ಡೇಸ್ಗೆಲ್ಲ ಖಾಲಿನೇ ಆಗಿಬಿಡ್ತು. ಸೊ ಟೂ ಡೇಸಲ್ಲಿ ಏನೂ ಆಗಿರಲಿಲ್ಲ, ಚೆನ್ನಾಗೇ ಇತ್ತು. ಸೊ ಫೈನಲಾಗಿ ಆಗಿದೆ. ಇದನ್ನು ಚಪಾತಿ ಜೊತೆಯೂ ಕೂಡ ತಿನ್ಬೋದು. ಚಪಾತಿ ರೋಲ್ ಏನಾದ್ರು ಮಾಡ್ತೀವಿ ಅಂದರೆ, ಸೊ ಎಗ್ ರೈಸು ಏನಾದ್ರು ಮಾಡಿದಾಗ ಇದನ್ನು ಯೂಸ್ ಮಾಡ್ಕೋಬೋದು. ಟೊಮೊಟೊ ಸಾಸು ಚೆನ್ನಾಗಿರುತ್ತೆ. ಸೊ ಫೈನಲಾಗಿ ಫೈನಲಾಗಿ ಕೆ ಎಫ್ ಸಿ ಜೊತೆ ತಿಂತಾಯಿದ್ದೀವಿ, ನೋಡ್ತಾ ಇದ್ದೀರಾ.
ನಾನು ತಿಂತಾ ಇರಲಿಲ್ಲ, ನನ್ನ ಮಗಳು ತಿಂತಾಯಿದ್ಲು. ಆ್ಯಕ್ಚುಲಿ ಅವಳಿಗೆ ಹಚ್ಚಿ ಕೊಡ್ತಾಯಿದ್ದೆ ಅಷ್ಟೇ. ಅವಳಿಗೆ ಇಷ್ಟ ಆಯಿತು ಅಂತ ಹೇಳ್ತಾಯಿದ್ಲು, ಚೆನ್ನಾಗಿದೆ ಅಮ್ಮ ಅಂತ. ಸೊ ಈ ವ್ಲಾಗ್, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಶೇರ್ ಮಾಡಿ. ನಾನು ಮತ್ತೆ ಇನ್ನೊಂದು ವ್ಲಾಗಲ್ಲಿ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಹೆಚ್ಚಿನ ವೀಡಿಯೋಗಳನ್ನ ಶೇರ್ ಮಾಡ್ತೀನಿ ಖಂಡಿತವಾಗ್ಲೂ. ಮತ್ತು ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ಅಲ್ವಾ, ಕೆಲವೊಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಳನ್ನ ಶೇರ್ ಮಾಡಬೇಕು ಅಂತ. ಸೊ ಅಂಥ ವೀಡಿಯೋಗಳನ್ನೂ ಅಷ್ಟೇ ನಾನು ಮುಂಬರುವ ವೀಡಿಯೋಗಳಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇದು ಆಲ್ಮೋಸ್ಟ್ ಒಂದು ನೋಡಿ ಎಷ್ಟು ಸಾಸ್ ಆಗಿದೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗಂತೂ ತುಂಬ ಇಷ್ಟ ಆಗಿಬಿಟ್ಟಿದೆ, ಅದಕ್ಕೆ ಅವಳು ಟೊಮೊಟೊ ಸಾಸು ಟೊಮೊಟೊ ಸಾಸು ಅಂತಿದ್ಲು. ಇದು ಇನ್ಯಾವಾಗಾದರೂ ನಾನು ಫ್ರೆಂಚ್ ಫ್ರೈಸ್ ಮಾಡಿದಾಗ ಉಪಯೋಗಿಸ್ಕೋಬಹುದು ಅಂದ್ಬಿಟ್ಟು ಹಾಗೆ ಸ್ಟೋರ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಅವಳಿಗೂ ಫ್ರೆಂಚ್ ಫ್ರೈಸ್ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಫ್ರೆಂಚ್ ಫ್ರೈಸ್ ಇನ್ಯಾವಾಗಾದ್ರು ಮಾಡಬೇಕು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಫ್ರೆಂಚ್ ಫ್ರೈಸ್ ಹೆಂಗೆ ಮಾಡೋದು ಅಂತ ಶೇರ್ ಮಾಡ್ತೀನಿ. ಸೊ ಗೈಸ್, ಈ ವಿಡಿಯೋ, ಈ ವ್ಲಾಗ್ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Take care, bye bye.